Hi friends, welcome to Rajini updates. ನಾನು ರಜನಿ. ಇವತ್ತು ಒಂಬತ್ತನೇ ದಿನ ಪ್ರಯಾಗಲ್ಲಿದ್ದೀನಿ. ಸಖತ್ ಖುಷಿ ಆಗ್ತಾಯಿದೆ. ಮೂರನೇ ಅಮೃತ ಸ್ನಾನ ಮಾಡ್ತಿದ್ದೀನಿ. ಅದು ಬೋಟಲ್ಲಿ ಹೋಗಿ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಯಾಕೆ ಅಂದರೆ ಅಲ್ಲಿ ಗಂಗಾ ಮತ್ತು ಯಮುನಾ, ಸರಸ್ವತಿ ನೀರು ಸ್ಪ್ಲಿಟ್ ಆಗಿರೋದು ಕಾಣಿಸುತ್ತೆ ಕಣ್ಣಿಗೆ. ಅದಕ್ಕೋಸ್ಕರ ಇಷ್ಟು ದೂರ ಬರಬೇಕಾಯಿತು. ಇದು ಎಲ್ಲಿ ಜಾಗ ಅಂದರೆ ಅರೈಲ್ ಘಾಟ್ ಅಂತ ಬರುತ್ತೆ. ನಾನಿದ್ದಿದ್ದು ಸೆಕ್ಟರ್ ಆರು ಹತ್ರ ಇದ್ದಿದ್ದು. ಅಲ್ಲಿಂದ ಇಲ್ಲಿಗೆ ಒಂದು ಹನ್ನೆರಡು ಕಿಲೋಮೀಟರ್ ಇತ್ತು. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ನಿಜವಾಗ್ಲೂ ತುಂಬ ಕಷ್ಟ ಆಯಿತು. ನೀವೇನಾದರೂ ಪ್ರಯಾಗಕ್ಕೆ ಬರ್ತಿದ್ದೀರಾ ಅಂದರೆ ಡೈರೆಕ್ಟಾಗಿ ಅರೈಲ್ ಘಾಟ್ಗೆ ಹೋಗ್ಬಿಡಿ. ಅಲ್ಲಿ ಹೋದರೆ ನಿಮಗೆ ಬೋಟ್ಗಳು ಸಿಕ್ಕತ್ತೆ. ಈಗ ನಾರ್ಮಲ್ ಬೋಟ್ಗಳು ಅಂತಂದರೆ ಐನೂರು ರೂಪಾಯಿಗೆ ಒಂದು ಪರ್ಸನ್ನು. ನಾರ್ಮಲ್ ಬೋಟಲ್ಲೇ ಹೋಗಿ, ಯಾಕಂದರೆ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅವರು. ಕರ್ಕೊಂಡು ಹೋಗಿ ಅಲ್ಲಿ ಸ್ನಾನ ಮಾಡಿ ಆದಮೇಲೆ ಮತ್ತೆ ವಾಪಸ್ ಕರ್ಕೊಂಡು ಬಂದು ದಡದ ಹತ್ರ ಬಿಡ್ತಾರೆ. ಅಕಸ್ಮಾತ್ ನೀವೇನಾದರೂ ಮೋಟಾರ್ ಬೋಟಲ್ಲಿ ಹೋಗ್ತೀನಿ ಅಂತ ಅಂದರೆ ತುಂಬ ಫಾಸ್ಟಾಗಿ ಕರ್ಕೊಂಡೋಗಿ ಕರ್ಕೊಂಡು ಬಂದು ಬಿಟ್ಬಿಡ್ತಾರೆ. ಸೊ ಅದಕ್ಕೆ ನೀವು ನಾರ್ಮಲ್ ಬೋಟೇ ತೊಗೊಳ್ಳಿ. ಮೋಟಾರ್ ಬೋಟ್ಗಳದ್ದು ಬೆಲೆ ಬಂದು ಒಬ್ರಿಗೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಈ ಥರ ಎಲ್ಲ ಚಾರ್ಜ್ ಮಾಡ್ತಾರೆ. ನಾವು ಫಸ್ಟು ಅಲ್ಲಿಗೆ ಹೋದ ತಕ್ಷಣ ಆ ಜಾಗದಲ್ಲಿ ಗಾಳಿ ತುಂಬ ಬರ್ತಾಯಿತ್ತು ಅಂತೇಳಿ ಬೋಟಿಂಗೇ ಸ್ಟಾಪ್ ಮಾಡಿದರು. ಒಂದು ಎರಡು ಮೂರು ಗಂಟೆ ಕಾದೆ ನಾನು. ಕಾದಾದಮೇಲೆ ನಮಗೆ ಬೋಟಿಂಗ್ಗೆ ಸಿಕ್ತು. ಸೊ ನಿಜವಾಗ್ಲೂ ಖುಷಿ ಆಯಿತು. ಹೋಗಿ ಆಮೇಲೆ ನೀರೆಲ್ಲ ತೊಗೊಂಡು ಬಂದಿದ್ದಾಯಿತು ಸ್ನಾನ ಮಾಡಿಕೊಂಡು. ಅದೇ ಜಾಗದಲ್ಲಿ ಸ್ವಲ್ಪ ದೂರಕ್ಕೆ ಹೋದರೆ ಶಿವಾಲಯ ಪಾರ್ಕ್ ಅಂತಿದೆ. ಇಲ್ಲಿಗೆ ಎಂಟ್ರೆನ್ಸ್ ಬಂದು ಐವತ್ತು ರೂಪಾಯಿ ಕೊಡಬೇಕು. ಅಲ್ಲಿ ಒಳಗಡೆ ಹೋದರೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಮೆಟಲಲ್ಲಿ ಮಾಡಿದ್ದಾರೆ. ಸೊ ಒಂದೊಂದು ಜ್ಯೋತಿರ್ಲಿಂಗನೂ ಯಾವ್ಯಾವ ರೀತಿ ಇದೆ ಅಂತ ನೀವು ದರ್ಶನ ಮಾಡ್ಬೋದು. ಅದು ಇಂಡಿಯಾ ಮ್ಯಾಪ್ ರೀತಿ ಮಾಡಿಬಿಟ್ಟು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಜ್ಯೋತಿರ್ಲಿಂಗ ಇದೆಯೋ ಆ ಜ್ಯೋತಿರ್ಲಿಂಗಗಳನ್ನ ಇಟ್ಟಿದ್ದಾರೆ. ಸೊ ಒಂದೇ ಸಲಿಗೆ ನೀವು ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡ್ಬೋದು. ಅಂದರೆ ನಿಮ್ಗೇನಂದರೆ ಔಟ್ಸೈಡ್ ಮಾತ್ರ ಸಿಕ್ಕುತ್ತೆ, ಒಳಗಡೆ ದೇವರೆಲ್ಲ ಇಟ್ಟಿರೋದು ಆ ಥರ ಎಲ್ಲ ಇರಲ್ಲ. ಜಸ್ಟು ಅದರ ಆರ್ಕಿಟೆಕ್ಚರ್ ಯಾವ ರೀತಿ ಇದೆ ಅನ್ನೋದನ್ನು ನೀವು ನೋಡ್ಬೋದು. ಸೊ ನೀವೇನಾದರೂ ಅರೈಲ್ ಘಾಟ್ ಹತ್ರ ಬರ್ತಿದ್ದೀರಾ ಅಂತಂದರೆ ಅಲ್ಲಿಂದ ಇಲ್ಲಿಗೆ ಒಂದು ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ, ನಡ್ಕೊಂಡು ಬರ್ಬೋದು ನೀವು. ಆಮೇಲೆ ಇನ್ನೊಂದೇನು ಅಂತಂದರೆ ಅರೈಲ್ ಘಾಟಲ್ಲಿ ಸ್ನಾನ ಮಾಡಿ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನೀರು ತುಂಬ ಕ್ಲೀನಾಗಿರುತ್ತೆ. ಕ್ಲೀನ್ ಇರಲ್ಲ ಕ್ಲೀನ್ ಇರಲ್ಲ ಅಂತಿರ್ತಾರಲ್ಲ, ಅಲ್ಲಿಗೆ ಹೋಗಬೇಕು. ಸೊ ಇದೆಲ್ಲ ಮುಗಿದ್ಮೇಲೆ ನೀವು ರಿಟರ್ನ್ ಬರಬೇಕಾದ್ರೆ ನೈನಿ ಬ್ರಿಡ್ಜ್ ಅಂತ ಕಾಣಿಸುತ್ತೆ. ಈ ಬ್ರಿಡ್ಜ್ ಮಾತ್ರ ರಾತ್ರಿ ಏನು ಸುಂದರವಾಗಿರುತ್ತೆ ಅಂತಂದರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಆ ಬ್ರಿಡ್ಜ್ನು ಒಂದ್ಸಲ ನೋಡಿ ನೀವು. ಅದಾದಮೇಲೆ ರಿಟರ್ನ್ ನೀವು ಮನೆಗೆ ಬರಬೇಕಾದ್ರೆ ಆ್ಯಸ್ ಯೂಶ್ವಲು ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಅದೇ ಟ್ರಾಫಿಕ್ನ ನೀವು ನೋಡ್ತಾ ಇದ್ದೀರಾ. kumbamela ಇರೋದ್ರಿಂದ ಎಲ್ಲ ಕಡೆ ಟ್ರಾಫಿಕ್ ಇದೆ ಸಿಟೀಲಿ. ನೀವು ಅಂದ್ಕೊಂಡಿದ್ದ ಟೈಮಲ್ಲಿ ಎಲ್ಲೂ ಬೇಗ ರೀಚ್ ಆಗೋಕ್ಕಾಗಲ್ಲ. ಸೊ ಅಷ್ಟೊಂದು ಟ್ರಾಫಿಕ್ ಇರುತ್ತೆ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye.